ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. jeeth media network ವಾಹಿನಿಯ ದಾರಿದೀಪ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಕುಟುಂಬದ ಸಮಸ್ತ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಎರಡು ಶುಭ ಸಿಹಿ ಸಮಾಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಮೊದಲೇದಾಗಿ ಏನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ನಮ್ಮ jeeth media ವಾಹಿನಿಯ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ನೋಡ್ತಾರೋ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತಹ ಲಕ್ಕಿ ವೀಕ್ಷಕರುಗಳನ್ನ ಆರಿಸಿ ಅದರಲ್ಲಿ ಅವರಿಗೆ ಗಿವ್ ಅವೇ ಪ್ರೈಸ್ಗಳನ್ನ ಕೊಡುವಂತ ವ್ಯವಸ್ಥೆ ಇದೆ. ಹಾಗಾಗಿ ಈ ವಿಡಿಯೋಗೆ ಈಗಲೇ ಒಂದು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಓಂ ನಮೋ ಆದಿತ್ಯಾಯ ನಮಃ ಅಂತ ಕಮೆಂಟ್ ಮಾಡಿ ಸೂರ್ಯ ಭಗವಾನರ ಕೃಪೆಗೆ ಪಾತ್ರರಾಗಿ. ವೀಕ್ಷಕರೇ, ಇದೇ ಫೆಬ್ರವರಿ ಹದಿನಾರನೆಯ ತಾರೀಕು ಶುಕ್ರವಾರ ತುಂಬಾ ಪವರ್ಫುಲ್ ರಥಸಪ್ತಮಿ ಇದೆ. ರಥಸಪ್ತಮಿಗೆ ನಾನು ವಿಶೇಷ ವಿಡಿಯೋವನ್ನು ಕೂಡ ಮಾಡಿದ್ದೀನಿ, ಅದರ ರೆಮಿಡಿಯನ್ನು ಹೇಳಿದ್ದೀನಿ. ಈಗ ಇನ್ನೊಂದು ರೆಮಿಡಿಯನ್ನ ಹೇಳ್ತಾ ಇದ್ದೀನಿ. ಆ ಎರಡರಲ್ಲಿ ಯಾವ ರೆಮಿಡಿ ಕೂಡ ಬೇಕಾದ್ರೂ ಮಾಡಬಹುದು. ರಥಸಪ್ತಮಿಯ ದಿನ ಇದೊಂದು ಪವರ್ಫುಲ್ ವಸ್ತುವನ್ನ ಮನೆಗೆ ತಂದಿದ್ದೇ ಆದಲ್ಲಿ ನಿಮ್ಮ ಜೀವನದ ಎದುರು ಬಂದು ನಿಂತಹ ಸಾಕಷ್ಟು ಕಷ್ಟಗಳನ್ನ ಹೊಡೆದು ಉರುಳಿಸಬಹುದು ಅಂತ. ಯಾವ ಆ ವಸ್ತು ಅಂತಂದ್ರೆ ನೋಡಿ, ತೆಂಗಿನಕಾಯಿ. ಹೌದು, ಕಾಮಧೇನು ಕಲ್ಪವೃಕ್ಷ ಅಂತ ಕೇ ಹೇಳ್ತಾರೆ. ಈ ತೆಂಗಿನಕಾಯಿಯನ್ನ ಅಂದ್ರೆ ಒಂದೇ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ನೀವು ಈ ರಥಸಪ್ತಮಿಯ ದಿನ ಎರಡು ತೆಂಗಿನಕಾಯಿ, ಜೋಡಿ ತೆಂಗಿನಕಾಯಿಯನ್ನ ಮನೆಗೆ ತರಬೇಕಾಗತ್ತೆ. ಎರಡು ತೆಂಗಿನಕಾಯಿಯನ್ನ ಮನೆಗೆ ತ ತಗೊಂಬನ್ನಿ. ಆ ಎರಡು ತೆಂಗಿನಕಾಯಿಯನ್ನ ನೀವು ನಾಳೆ ಸಾಯಂಕಾಲ, ಗುರುವಾರ ಸಾಯಂಕಾಲ ತಂದ್ರೂ ಆಗುತ್ತೆ, ಅಥವಾ ರಥಸಪ್ತಮಿ ಹಬ್ಬದ ದಿನ ಬೆಳಗ್ಗೆ ಶುಕ್ರವಾರ ತಂದ್ರೂ ಆಗುತ್ತೆ. ಆದ್ರೆ ವಿಶೇಷತೆ ಏನಪ್ಪಾ ಅಂದ್ರೆ, ರಥ ಸಪ್ತಮಿಯ ದಿನ ಬೆಳಗ್ಗೆ ಎಂಟು ಐವತ್ತೈದಕ್ಕೆ ಒಂದು ಶುಭ ಮುಹೂರ್ತ ಇದೆ. ಅಷ್ಟರ ಒಳಗಡೆ ಅಂದ್ರೆ ಎಂಟು ಐವತ್ತೈದರ ಒಳಗಡೆನೆ ಮಾಡ್ಕೋಬೇಕಾಗತ್ತೆ. ಏನ್ ಮಾಡ್ಕೋಬೇಕು ಅಂದ್ರೆ, ಎರಡು ತೆಂಗಿನಕಾಯಿಯನ್ನ ಮನೆಗೆ ತಗೊಂಬಂದ್ಬಿಟ್ಟು ಅದರಲ್ಲಿ ಒಂದು ತೆಂಗಿನಕಾಯಿಯನ್ನ ಶುಕ್ರವಾರ ರಥಸಪ್ತಮಿಯ ಹಬ್ಬದ ದಿನ ದೇವರ ಮನೆಯಲ್ಲಿ ಒಂದು ತೆಂಗಿನಕಾಯಿಯನ್ನ ಏನ್ ಮಾಡ್ಬೇಕು ಅಂದ್ರೆ, ಸೂರ್ಯ ಭಗವಾನರನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಭಗವಂತ ನೀನು ಬೆಳಕು, ನೀನು ಜ್ಯೋತಿ, ಈ ನಮ್ಮ ಬಾಳಿಗೆ ಬೆಳಕಾಗಿ ಕಷ್ಟಗಳೇನಿದೆ, ಅಂಧಕಾರ ಏನಿದೆ ಅದನ್ನ ತೊಡೆದು ಹಾಕು, ಹೊಡೆದು ಹಾಕು, ನಮ್ಮ ಜೀವನಕ್ಕೆ ಬೆಳಕು ತೆಗೆದುಕೊಂಡು ಬಾ. ನಮ್ಮ ಜೀವನದಲ್ಲಿರುವಂತಹ ಲೋನ್ಸ್ ಆಗಿರ್ಬೋದು, ಸಂಕಷ್ಟಗಳಾಗಿರ್ಬೋದು, ಸಾಲ ಇರ್ಬೋದು, ಮಕ್ಕಳಿಗೆ ಎಜುಕೇಶನ್ ಅಲ್ಲಿ ತೊಂದರೆ ಇರ್ಬೋದು, ಅಥವಾ ಮದುವೆ ಫಿಕ್ಸ್ ಆಗೋದಿರ್ಬೋದು, ಈ ತರ ಏನೇ ಒಂದು ಕಷ್ಟಗಳಿದ್ರೆ ನೀವು ಸೂರ್ಯ ಭಗವಾನರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸೂರ್ಯ ದೇವನ ದೇವರಲ್ಲಿ ಪ್ರಾರ್ಥಿಸಿ ಒಂದು ತೆಂಗಿನಕಾಯಿಯನ್ನ ಏನ್ ಮಾಡಿ, ತೆಂಗಿನಕಾಯಿಯನ್ನ ದೇವರ ಮನೆ ಎದುರುಗಡೆ ಒಡೆದು, ಮಾಮೂಲಿಯಾಗಿ ನೀವೇನು ತೆಂಗಿನಕಾಯಿಯನ್ನ ದೇವರಿಗೆ ನೈವೇದ್ಯಕ್ಕೆ ಸಮರ್ಪಣೆ ಮಾಡ್ತೀರಿ ಆ ತರ ಸಮರ್ಪಣೆ ಮಾಡ್ಬಿಟ್ಟು ಸೂರ್ಯ ಭಗವಾನರಿಗೆ ಅಂತ ಹೇಳಿ ಒಂದು ತೆಂಗಿನಕಾಯಿಯನ್ನ ಒಡೆದು ನೈವೇದ್ಯ ಮಾಡಿ. ಇನ್ನೊಂದು ತೆಂಗಿನಕಾಯಿ ಏನಿರುತ್ತೆ ಅದನ್ನ ಮನೆಯ ಹಾಲ್ನಲ್ಲಿ ಇಟ್ಟುಬಿಡಿ. ಮನೆಯ ಹಾಲ್ನಲ್ಲಿ ಇಟ್ಟು ಶುಕ್ರವಾರ ಪೂರ್ತಿ ಶುಕ್ರವಾರ ಪೂರ್ತಿ ಅದು ರಥಸಪ್ತಮಿ ಹಬ್ಬದ ದಿನ ನಿಮ್ಮ ಮನೆಯ ಹಾಲ್ನಲ್ಲಿ ಇರಲಿ. ಇನ್ನೊಂದು ತೆಂಗಿನಕಾಯಿ, ಒಂದ್ ತೆಂಗಿನಕಾಯಿ ನೀವು ದೇವರ ಮನೆಯಲ್ಲಿ ನೈವೇದ್ಯಕ್ಕೆ ಅಂತ ಒಡೆದಿರ್ತೀರ, ಇನ್ನೊಂದನ್ನ ಮನೆಯ ಹಾಲ್ನಲ್ಲಿ ಇಟ್ಬಿಟ್ಟು ಶುಕ್ರವಾರ ಪೂರ್ತಿ ಇರ್ಲಿ. ಶನಿವಾರ ಬೆಳಗ್ಗೆ ಏನ್ ಮಾಡ್ಬೇಕು ಅಂತಂದ್ರೆ ಆ ತೆಂಗಿನಕಾಯಿ ಎತ್ ಎತ್ತಿಟ್ಕೋಬೇಕು. ಶುಕ್ರವಾರನೇ ನೀವು ಅದನ್ನ ಹಾಲ್ನಲ್ಲಿ ಇಡ್ಬೇಕಾದ್ರೆ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಏನಪ್ಪಾ ಅಂತಂದ್ರೆ ಈ ತೆಂಗಿನಕಾಯಿ ಮನೆಯಲ್ಲಿರುವಂತಹ ಸಮಗ್ರ ನೆಗೆಟಿವ್ ಎನರ್ಜಿಯನ್ನ ಮನೆಯ ಸದಸ್ಯರ ಸದಸ್ಯರ ಒಂದು ಮನಸ್ಸಲ್ಲಿರ್ಬೋದು ಅಥವಾ ಮನೆಯಲ್ಲಿರ್ಬೋದು, ಮೂಲೆ ಮೂಲೆಯಿಂದನೂ ಕೂಡ ನೆಗೆಟಿವ್ ಎನರ್ಜಿಯನ್ನ ಎಳ್ಕೊಳ್ಳಿ ಈ ತೆಂಗಿನಕಾಯಿ ಅಂತ ಸೂರ್ಯನಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಶನಿವಾರ ಬೆಳಗ್ಗೆ ಎದ್ದು ಈ ತೆಂಗಿನಕಾಯಿಯನ್ನ ತಗೊಂಡು ಇನ್ನೊಂದ್ಸಲ ನೀವು ಸೂರ್ಯನಿಗೆ ಪ್ರಾರ್ಥನೆ ಮಾಡಿಕೊಂಡು ಈ ತೆಂಗಿನಕಾಯಿ ಮನೆಯಲ್ಲಿರುವಂತಹ ಎಲ್ಲಾ ನೆಗೆಟಿವ್ ಎನರ್ಜಿಯನ್ನ ಎಳೆದಿದೆ, ಮೂಲೆ ಮೂಲೆಯಿಂದ ಕೂಡ ನೆಗೆಟಿವ್ ಎನರ್ಜಿಯನ್ನ ಎಳೆದಿದೆ, ಮನೆಯಲ್ಲಿರುವಂತಹ ಎಲ್ಲಾ ಸದಸ್ಯರ ಮೈ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ಈ ತೆಂಗಿನಕಾಯಿ ಎಳೆದಿದೆ ಅಂತ ಹೇಳಿ ಶನಿವಾರ ಬೆಳಗ್ಗೆ ಇದನ್ನ ಮನೆಯಿಂದ ಹೊರಗಡೆ ತಗೊಂಬಂದು ಮುಖ್ಯದ್ವಾರಕ್ಕೆ ಮೇಲಿನಿಂದ ಕೆಳಗಡೆ ಏಳು ಬಾರಿ ನಿವಾಳಿಸಿ ದೃಷ್ಟಿ ತೆಗೆದು ಇದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಯಾವ್ದಾದ್ರೂ ನಿರ್ಜನ ಪ್ರದೇಶದಲ್ಲಿ ಒಡೆದು ಬಿಟ್ಟು ತಿರುಗಿ ನೋಡದೆ ಇರೋ ಬಂದು ಮನೆಯಲ್ಲಿ ನೀವು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ಮುಂದುವರಿಬಹುದು. ಈ ಈ ಚಿಕ್ಕ ಎರಡು ತೆಂಗಿನಕಾಯಿಯಿಂದ ಈ ಒಂದು ಮನೆಗೆ ತಗೊಂಬಂದ್ಬಿಟ್ಟು ಸಣ್ಣ ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಅದ್ಭುತವಾದಂತ ರಿಸಲ್ಟ್ ಎಪ್ಪತ್ತೆರಡು ಗಂಟೆಯಲ್ಲಿ ನಿಮಗೆ ಕಾಣಿಸುತ್ತೆ. ಮನೆಯಿಂದ ಒಂದು ನೆಗೆಟಿವ್ ಎನರ್ಜಿ ಹೊರಗಡೆ ಹೋದಂತಹ ಒಂದು ಅನುಭವ ಆಗತ್ತೆ, ತುಂಬಾ ಫೀಲ್ ಲೈಟ್ ಫೀಲ್ ಆಗತ್ತೆ. ಎಷ್ಟೋ ಕಷ್ಟಗಳು ಜೀವನಕ್ಕೆ ಬಂದು ನಿಂತಹ ಕಷ್ಟಗಳು ಒಂದೊಂದಾಗಿ ಒಂದೊಂದಾಗಿ ಬಯಲಾಗ್ತಾ ಬರುವಂತಹ ಒಂದು ವಿಧಾನನು ಕಾಣಿಸುತ್ತೆ. ಸೂರ್ಯ ಭಗವಾನರ ಆಶೀರ್ವಾದ, ಸೂರ್ಯನ ಆಶೀರ್ವಾದ ಖಂಡಿತ ಎಲ್ಲರ ಮೇಲೂ ಆಗುತ್ತೆ. ಈ ರೆಮಿಡಿಯನ್ನ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ತುಂಬಾ ಎಫೆಕ್ಟಿವ್ ರೆಮಿಡಿ ಹೇಳಿದ್ದೀನಿ ರಥಸಪ್ತಮಿಗೆ, ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಮನೆಯಲ್ಲಿ ದೊರೆಯುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅಂತ ತೋರಿಸ್ಕೊಡ್ತೀನಿ. ಹಾಗಾಗಿ ಯಾವುದೇ ರೀತಿ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ ಇದಕ್ಕೆ, ನೀವೇ ನಿಮ್ಮ ಕೈಯಾರೆ ಮಾಡ್ಕೊಳ್ಳಿ, ಜೀವನದಲ್ಲಿ ಗೆಲುವನ್ನ ಕಾಣಬಹುದು. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ, ದಾರಿದೀಪ ಕಾರ್ಯಕ್ರಮದಲ್ಲಿ. ನಮಸ್ಕಾರ.